Sanjana Galrani ವಿರುದ್ಧದ ಡ್ರಗ್ಸ್ ಪ್ರಕರಣ ಖುಲಾಸೆಯಾಗಿದೆ. ಯಾವ ಸಂಜನಾ galrani, Ragini Dwivedi, ಇನ್ನೂ ಒಂದಷ್ಟು ಜನಗಳ ಮೇಲೆ ದೊಡ್ಡ ಆರೋಪ ಕೇಳಿಬಂದಿತ್ತು. ಇವರೇನೋ ಡ್ರಗ್ಸ್ ಸಂಗ್ರಹಿಸಿಟ್ಟಿದ್ದಾರೆ, ಡ್ರಗ್ಸ್ ಸೇವಿಸ್ತಾ ಇದ್ದಾರೆ, ಹಾಗೆ ಹೀಗೆ ಅಂತ. ಆದರೆ ಎಲ್ಲ ಟೋಟಲ್ ಪ್ರಕರಣಗಳಿತ್ತಲ್ಲ, ಸಾಕಷ್ಟು ಜನ ಆರೋಪಿಗಳಿದ್ದರು. ಇದೀಗ ಈ ಕೇಸಲ್ಲಿ ಸಂಜನಾ galrani ವಿರುದ್ಧದ ಒಂದು ಪ್ರಕರಣ ಇತ್ತಲ್ಲ, ಇದು ಮಾತ್ರ ಖುಲಾಸೆ ಆಗಿದೆ. ಜೊತೆಗೆ ನಿರ್ಮಾಪಕ ಶಿವಕುಮಾರ್ ಅಲಿಯಾಸ್ ಚಿಪ್ಪಿ, ಈ ಚಿಪ್ಪಿ ವಿರುದ್ಧ ಇದ್ದಂಥ ಪ್ರಕರಣ ಕೂಡ ರದ್ದಾಗಿದೆ. ಪ್ರಕರಣವನ್ನು ರದ್ದು ಮಾಡಿದ್ದು ಹೈಕೋರ್ಟ್ನ ಏಕಸದಸ್ಯ ಪೀಠ ಆದೇಶ. ನೋಡಿ, ಇದು ಮಾಧ್ಯಮದ ಬದ್ಧತೆ ಕೂಡ ಹೌದು. ಒಂದು ಪ್ರಕರಣ ಬಂದಾಗ ನಾವು ಆರೋಪಿ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿಗಳ ಬಗ್ಗೆ ಎಷ್ಟು ಮಾತನಾಡಿರ್ತೀವೋ ಅವರ ದಿನಚರಿಯನ್ನು ಕೂಡ ಕೊಟ್ಟಿರ್ತೀವಿ. ಯಾಕೆ ಸೆಲೆಬ್ರಿಟಿಗಳು ಬಂದಾಗ ಅಷ್ಟೊಂದು ಜಾಸ್ತಿ ನ್ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ, ಸೆಲೆಬ್ರಿಟಿಗಳು ಅಂತ ಹೇಳಿದ್ರೆ ಒಂದು ಆದರ್ಶಯುತ ಬದುಕನ್ನು ಅವ್ರು ಮಾಡಬೇಕು ಅಂತ ಒಂಥರ ಕಂಪಲ್ಷನ್ ಥರ ಅದು. ಕಾರಣ ಇಷ್ಟೇ, ಅವ್ರು ಅನೇಕರಿಗೆ ಮಾಡೆಲ್ ಆಗಿರ್ತಾರಲ್ಲ, ಅವರೇ ತಪ್ಪು ದಾರಿಗೆ ಹೋಗ್ಬಿಟ್ಟಾಗ ದೊಡ್ಡ ವರ್ಗವೇ ತಪ್ಪು ದಾರಿಗೆ ಹೋಗ್ತಕ್ಕಂಥ ಅಪಾಯ ಅಥವಾ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗಾಗಿ ನೋಡಿ, ಸೆಲೆಬ್ರಿಟಿ ಅವತ್ತು ಸಂಜನಾ galrani ಬಗ್ಗೆ ನಾವೆಲ್ಲ ನ್ಯೂಸ್ ಮಾಡಿದ್ವಿ. ಈ ವಾಹಿನಿಲಿರಲಿ ಇನ್ಯಾವುದೇ ವಾಹಿನಿಯಲ್ಲಿ ಇದ್ದಿದ್ರು ಕೂಡ ನ್ಯೂಸ್ ಮಾಡಿದ್ದೀವಿ. ಈಗ ನಮ್ಮ ಬದ್ಧತೆ ಏನು ಹೇಳಿ, ಅವರಿಗೆ ಖುಲಾಸೆ ಆಗಿದ್ದಾರೆ. ಹೈಕೋರ್ಟಿಂದ ಸಂಜನಾ ಗಲ್ರಾನಿಗೂ ಈ ಪ್ರಕರಣಕ್ಕೂ ಸಂಬಂಧ ಇಲ್ಲ, ನಮಗೆ ಸಾಕ್ಷಿ ಸಿಕ್ಕಿಲ್ಲ, ಆರೋಪ ಸಾಬೀತುಪಡಿಸುವಲ್ಲಿ ತನಿಖಾ ಅಧಿಕಾರಿಗಳು ವೈಫಲ್ಯವನ್ನು ಅನುಭವಿಸಿದ್ದಾರೆ, ಅವರ ವೈಫಲ್ಯ ಎದ್ದು ಕಾಣ್ತಾ ಇದೆ ಅಂತ ಹೇಳಿ ನ್ಯಾಯಮೂರ್ತಿ ಹೇಮಂತ್ ಚಂದನ್ ಗೌಡರಿದ್ದಂಥ ಪೀಠ ಆದೇಶವನ್ನು ಕೊಟ್ಟಿದೆ. ಹಾಗಾಗಿ ಸಾಕಷ್ಟು ವರ್ಷಗಳ ಕಾಲ ಆರೋಪ ಹೊತ್ಕೊಂಡು ಕೋರ್ಟ್ಗೆ ಅಲೆದಾಡಿದ್ದಂಥ ಸಂಜನಾ galrani ನಿರಾಳರಾಗಿದ್ದಾರೆ. ಈಗ ನಿರಾಳರ ಅವ್ರ ಮೇಲೆ ಆರೋಪ ಬಂದಿತ್ತು, ಸೆರೆವಾಸವನ್ನು ನೋಡಿದ್ರು, ಬೇರೆ ಬೇರೆ ಟೆಸ್ಟ್ಗೆ ಒಳಪಟ್ಟರು, ಸಾಕಷ್ಟು ಕಡೆ ಸುದ್ದಿಯಾಗಿತ್ತು, ಪ್ರತಿದಿನ ಅವ್ರ ಬಗ್ಗೆ ಸುದ್ದಿ ಬರ್ತಾ ಇತ್ತು. ಆದರೆ ಇದೀಗ ಸಂಜನಾ galrani ಮತ್ತು ನಿರ್ಮಾಪಕ ಶಿವಕುಮಾರ್ ಅಲಿಯಾಸ್ ಚಿಪ್ಪಿ ಇವರಿಬ್ಬರೂ ಕೂಡ ಸಾಕ್ಷ್ಯಾಧಾರಗಳ ಕೊರತೆ, ಜೊತೆಗೆ ಜೊತೆಗೆ ತನಿಖಾಧಿಕಾರಿಗಳು ಯಾವ ಆರೋಪವನ್ನು ಮಾಡಿದ್ರೋ ಅದನ್ನು ಸಾಬೀತುಪಡಿಸುವಲ್ಲಿ ಅವರು ವಿಫಲರಾಗಿರುವ ಹಿನ್ನೆಲೆಯಲ್ಲಿ ಕೇಸ್ ಬಿದ್ದು ಹೋಯಿತು. ಆರೋಪ ಪಟ್ಟಿಯಲ್ಲಿ ಏನಕ್ಕೆ ಬಿತ್ತು ಕೇಸು, ಸಂಜನಾ galrani ಹೇಗೆ ಈ ಕೇಸಿಂದ ಬಚಾವಾದರು ಅಂತ ನೋಡಿದ್ರೆ, ಆರೋಪ ಪಟ್ಟಿಯಲ್ಲಿ ಯಾವ ಸಾಕ್ಷಿಯನ್ನು ನಮೂದು ಮಾಡಿದ್ರೋ ಇಂತಿಂಥದ್ದು ಇದೆ ಸ್ವಾಮಿ ಸಂಜನಾ galrani ವಿರುದ್ಧವಾಗಿ, ನೀವು ಚೆಕ್ ಮಾಡಿ ಅಂತ ಏನು ಹೇಳಿದ್ರಲ್ಲ ಇವರು, ಚಾರ್ಜ್ ಶೀಟಲ್ಲಿ ಸಿಗುತ್ತೆ, ಆಯಿತು, ಎಲ್ಲ ಬರೆದಿರ್ತಾರೆ ಇವರು, ಒಂದು ಸಾಕ್ಷಿ, ಎರಡು ಸಾಕ್ಷಿ, ಹತ್ತು, ಇಪ್ಪತ್ತು, ಮೂವತ್ತು, ನೂರು ಅಂತ. ಎಲ್ರಪ್ಪ ಸಾಕ್ಷಿಗಳು ಚಾರ್ಜ್ ಶೀಟಲ್ಲಿ ಬರೆದಿದ್ದೀರಲ್ಲ, ಆ ಸಾಕ್ಷಿ ಎಲ್ಲಿ ನೋಡಿ ಸ್ವಾಮಿ, ಇಲ್ಲಿದೆ, ಇದು ಅದಕ್ಕೆ ಸಂಬಂಧಪಟ್ಟಿಲ್ಲಪ್ಪ, ಇದು ಪ್ರೂವ್ ಆಗಿಲ್ಲ, ಕೇಸ್ ಹೋಯಿತು. ಆರೋಪಿಗಳಿಗೆ ಸಂಬಂಧಪಟ್ಟಂತಹ ಯಾವುದೇ ವಸ್ತುವನ್ನೇ ವಶಪಡಿಸಿಕೊಂಡಿಲ್ಲ. ಜೊತೆಗೆ ಆರೋಪಿ ವಿರುದ್ಧದ ಆರೋಪಗಳು ಐದು ವರ್ಷಗಳಿಗಿಂತ ಹೆಚ್ಚಿನ ಹಳೆಯವು. ಆರೋಪಿಗಳ ಬಂಧನದ ವೇಳೆ ನಿಮಗೆ ಅವ್ರನ್ನ ಅರೆಸ್ಟ್ ಮಾಡಬೇಕಾದ್ರೆ, ವಶಕ್ಕೆ ಪಡೆಯುವ ವೇಳೆಯಲ್ಲಿ ನಿಮಗೇನಾದರೂ ಮಾದಕ ವಸ್ತು ಸಿಕ್ತೇನ್ರಪ್ಪ? ಸಿಕ್ಕಿಲ್ಲ. ಹಾಗಾಗಿ ಹೇಗೆ ಆರೋಪ ಮಾಡ್ತೀರಿ ನೀವು? ಮತ್ತೆ Sanjana, ಆದಿತ್ಯ, ಶಿವಕುಮಾರ್ ವಿರುದ್ಧ ಪ್ರತ್ಯೇಕ ಪ್ರಕರಣದ ಅಗತ್ಯವಿತ್ತು, ಪ್ರತ್ಯೇಕ ಎಫ್ ಐ ಆರ್ ಆಗಬೇಕಾಗಿತ್ತು ಇಷ್ಟು ಜನಗಳ ವಿರುದ್ಧವಾಗಿ. ಎಲ್ಲರಪ್ಪ F I R? Separate separate complaint ಮಾಡಿದ್ರ ನೀವು? ಎಫ್ ಐ ಆರ್ ಮಾಡಿದ್ರಾ? ಎಲ್ಲಿ?
ಸೊ ಹಾಗಾಗಿ ನೀವು ಅದನ್ನು ಮಾಡಬೇಕಾಗಿತ್ತು, ಮಾಡಿಲ್ಲ. ಐದು ವರ್ಷದ ಹಳೆಯದು, ಪ್ರಾಪರಾಗಿ ನೀವು ಸಾಕ್ಷ್ಯಗಳನ್ನು ಕಲೆಕ್ಟ್ ಮಾಡಿಲ್ಲ, ಹಾಗಾಗಿ ಕೇಸ್ ಬಿದ್ದೋಯಿತು. ಟೂ ತೌಸಂಡ್ ಟ್ವೆಂಟಿ ಹೆಚ್ಚು ಕಡಿಮೆ ನಾಲ್ಕು ವರ್ಷಗಳ ಕಾಲ ಈ ಕೇಸ್ ನಡೆದಿದೆ. ಹೈ ಪ್ರೊಫೈಲ್ ಪ್ರಕರಣ ಇದು. ಎರಡು ಸಾವಿರದ ಇಪ್ಪತ್ತರ ಆಗಸ್ಟ್ನಲ್ಲಿ ಸೆಲೆಬ್ರಿಟಿಗಳ ಪಾರ್ಟಿಯನ್ನು ಆಧಾರವಾಗಿಟ್ಟುಕೊಂಡು ಕೇಸಾಗಿತ್ತು. ಕಲ್ಯಾಣ ನಗರದ ಹೋಟೆಲ್ ಮೇಲೆ ದಾಳಿ ಕೂಡ ಮಾಡಿತ್ತು ಎನ್ ಸಿ ಬಿ. ಅಪಾರ ಪ್ರಮಾಣದ ಮಾದಕ ವಸ್ತುಗಳನ್ನು ವಶಕ್ಕೆ ಕೂಡ ಪಡ್ಕೊಂಡಿದ್ರು. ಅನೂಪ್ ರವೀಂದ್ರನ್, ಅಂಕಿತ್ ಎಂಬ ಡ್ರಗ್ ಪೆಡ್ಲರ್ಗಳನ್ನು ಕೂಡ ಅರೆಸ್ಟ್ ಮಾಡಿದ್ರು. ಬಳಿಕ ಡ್ರಗ್ ಪೂರೈಕೆ ಆರೋಪದಲ್ಲಿ Sanjana, ragini, ಶಿವಪ್ರಕಾಶ್ ಬಂಧನ ಕೂಡ ಆಗಿತ್ತು. ಇವರೇ ಡ್ರಗ್ ಪೂರೈಕೆ ಮಾಡ್ತಾ ಇದ್ದಾರೆ, ಅವರಿಂದ ತರಿಸ್ಕೊಂಡಿದ್ದಾರೆ ಇವರು ಅಂತೆಲ್ಲ ಇತ್ತಲ್ಲ. ನೀವು ಆರೋಪ ಮಾಡೋದು ಸುಲಭ ಆಯಿತು. ಮೂರು ಜನ ಡ್ರಗ್ ಪೆಡ್ಲರ್ಗಳಿದ್ದರು, ಇವರು ತರಿಸ್ಕೊಂಡಿದ್ರು, ಯಾರಿಗೂ ಕೊಟ್ಟಿದ್ರು ಒಂದು ಆರೋಪ ಇತ್ತಲ್ಲ, ಪ್ರೂವ್ ಮಾಡಬೇಕಲ್ವಾ? ಅಲ್ಲೆಲ್ಲೋ ಹೋಟೆಲಲ್ಲಿ ಡ್ರಗ್ ಪೆಡ್ಲರ್ಗಳ ಬಳಿಯಿಂದ ಮಾದಕ ವಸ್ತು ಸಿಕ್ಕಿರುವುದಕ್ಕೂ ಇದು ನೀವು ಸಂಜನಾಗೋ ರಾಗಿಣಿಗೋ ಇನ್ಯಾರಿಗೋ ರಿಲೇಟ್ ಮಾಡೋದಕ್ಕೂ ವ್ಯತ್ಯಾಸ ಇರುತ್ತೆ. ಇಲ್ಲಿಯವರೆಗಿನ ಕೇಸಲ್ಲಿ Sanjana ಮಾತ್ರ ಖುಲಾಸೆ ಆದರು. ಇದರಿಂದ ಆ ಥರದ್ದು ಯಾವುದೂ ಪ್ರೂಫ್ ನೀವು ನಟಿಯನ್ನು ವಶಕ್ಕೆ ಪಡಿಬೇಕಾದ್ರೆ ನಟಿಯ ಬಳಿಯಿಂದ, ನಟಿಯ ಮನೆಯಲ್ಲಿ ಇತ್ತ ಆ ಥರದ್ದು ಇಲ್ಲ. ಸಪ್ರೇಟಾಗಿ ಒಂದು ಕಂಪ್ಲೇಂಟ್ ಮಾಡಬೇಕಾಗಿತ್ತು, ಮಾಡಿದ್ರಾ? ಮಾಡಿಲ್ಲ. ಹಾಗಾಗಿ ಈ ಕೇಸ್ ಮುಂದಕ್ಕೆ ಹೋಗಕ್ಕೆ ಬರಲ್ಲ. ನಟ ನಟಿಯರಿಗೆ ಮಾದಕ ವಸ್ತುವನ್ನು ಇವರೇ ಪೂರೈಸ್ತಾ ಇದ್ರು ಅಂತ ಆರೋಪ ಮಾಡಿ ಅರೆಸ್ಟ್ ಮಾಡಿದರು. ಆದರೆ ಇದೀಗ ಅವರು ಖುಲಾಸೆ ಆಗಿದ್ದಾರೆ. ಜೈಲು ವಾಸವನ್ನು ಕೂಡ ನೋಡಿದ್ರು Sanjana galrani ಆ್ಯಂಡ್ Ragini Dwivedi. ಡಿಸೆಂಬರಲ್ಲಿ ಅನಾರೋಗ್ಯದ ಕಾರಣವನ್ನು ಕೊಟ್ಟು Sanjana galrani ಬೇಲ್ ಕೂಡ ಪಡ್ಕೊಂಡಿದ್ರು. ಬಳಿಕ ಪ್ರಕರಣ ರದ್ದು ಮಾಡಬೇಕು ಅಂತ ಹೈಕೋರ್ಟ್ ಮೆಟ್ಟಿಲು ಹತ್ತಿದ್ರು Sanjana. ಪ್ರಕರಣದಲ್ಲಿ ಇಪ್ಪತ್ತೇಳು ಆರೋಪಿಗಳ ವಿರುದ್ಧವಾಗಿ ಚಾರ್ಜ್ ಶೀಟ್ ಹಾಕಿತ್ತು ಹಾಕಲಾಗಿತ್ತು. ಪಾರ್ಟಿ ಆಯೋಜಕ ವೀರೇಂದ್ರ ಖನ್ನಾ ವಿರುದ್ಧದ ಕೇಸ್ ಕೂಡ ಖುಲಾಸೆಯಾಗಿತ್ತು. ಎರಡು ಸಾವಿರದ ಇಪ್ಪತ್ತರ ಜನವರಿಯಲ್ಲಿ ಪ್ರಕರಣವನ್ನು ಖುಲಾಸೆ ಮಾಡಿತ್ತು. ಡೀಟೇಲ್ಸ್ ಕೊಡಲಿಕ್ಕೆ ಇದೀಗ ಸಂತೋಷ್ ಇದ್ರೆ ಸಂತೋಷ್, Sanjana ಗಲ್ರಾನಿಗೆ ಒಂದು ನೆಮ್ಮದಿ. ಯಾವ Sanjana galrani ಎರಡು ಸಾವಿರದ ಇಪ್ಪತ್ತರ ವರ್ಷಾಂತ್ಯದ ವೇಳೆಗೆ ಕರಾಳ ದಿನಗಳು ನೋಡಿಬಿಟ್ಟಿದ್ರು. ಡ್ರಗ್ಸ್ ಪೂರೈಕೆ ಮಾಡಿದ್ದಾರಂತೆ, ಹಾಗಂತೆ ಹೀಗಂತೆ ಅಂತ ಆರೋಪ ಬಂದಿತ್ತು. ಈಗ ನಿರಾಳ ಆದ್ರಲ್ವಾ ಸಂಜ Sanjana galrani. ಮತ್ತು ಕಾರಣಗಳು ಅಂತ ಬಂದಾಗ ಆರೋಪ ಹೊರಿಸಿದ್ದು ಓಕೆ, ಬಟ್ ಪ್ರೂವ್ ಮಾಡಬೇಕಾಗಿತ್ತು. ಎಲ್ಲಿ ವಿಫಲತೆ ಆಯಿತು ಅಂತ?
ಖಂಡಿತವಾಗಿ ರಮಾಕಾಂತ್, ಏನು ಒಂದು ಟೈಮಲ್ಲಿ Sandalwood ನಲ್ಲಿ ಸಾಕಷ್ಟು ಸುದ್ದಿಗೀಡಾಗಿತ್ತು. Sandalwood ನ ಪ್ರಮುಖ ನಟರುಗಳಲ್ಲಿ ಗುರುತಿಸಿಕೊಂಡಿರುವಂತಹ Sanjana galrani ಇರ್ಬೋದು, Ragini Dwivedi ಇರ್ಬೋದು, ಇವರು ಕೂಡ ಡ್ರಗ್ಸ್ ಪಾರ್ಟಿಗಳಲ್ಲಿ ಭಾಗಿಯಾಗಿದ್ದು ಮತ್ತು ಡ್ರಗ್ಸ್ ಅನ್ನ ಪೆಡಲ್ ಮಾಡಿದ್ರು ಅಂತೇಳಿ ಸಿಸಿಬಿ ಅಧಿಕಾರಿಗಳು ಪ್ರಕರಣವನ್ನು ದಾಖಲು ಮಾಡಿಸಿ ತನಿಖೆಯನ್ನು ಮಾಡಿ ಅವ್ರನ್ನ ಬಂಧನ ಮಾಡಲಾಯಿತು ಮತ್ತು ಅವ್ರನ್ನ ಜೈಲು ಕೂಡ ಬಿಡಲಾಗಿತ್ತು. ಸೊ ಇದಾದ ಬಳಿಕ ಜಾಮೀನನ್ನ ಪಡೆದು ಹೊರ ಬಂದಿದ್ರು. ನಂತರ ಇಡೀ ಪ್ರಕರಣವನ್ನ ಎಫ್ I R ಅನ್ನು ಇವ್ರ ವಿರುದ್ಧ ಮಾಡಲಾಗಿರುತ್ತೆ. ಪ್ರಕರಣದಲ್ಲಿ ಅದನ್ನ ರದ್ದು ಮಾಡಬೇಕು ಅಂತೇಳಿ ಇವರು ಪ್ರಕರಣವನ್ನ ಚಾಲೆಂಜ್ ಮಾಡಿದ್ರು. ಇದೀಗ ಆರ್ಡರ್ ಆಗಿರುವಂತದ್ದು, ಇಡೀ ಪ್ರಕರಣದ ರದ್ದಾಗಿರುವಂತದ್ದು. ಇದರಲ್ಲಿ ಪ್ರಮುಖವಾಗಿ ಪೊಲೀಸರು ಏನು ಕಲೆ ಹಾಕಿರುವಂತಹ ಸಾಕ್ಷ್ಯಾಧಾರಗಳಿರುತ್ತೆ. ಈ ಸಾಕ್ಷ್ಯಾಧಾರಗಳು ಕೋರ್ಟ್ಗೆ ಮನವರಿಕೆ ಮಾಡಿಕೊಳ್ಳುವಲ್ಲಿ ವಿಫಲವಾಗಿರುತ್ತೆ. ಅದರ ಜೊತೆಗೆ ಇವರೆಲ್ಲೂ ಕೂಡ ನೇರವಾಗಿ ಡ್ರಗ್ ಅನ್ನ ಪೆಡ್ಲಿಂಗ್ ಮಾಡಿಲ್ಲ, ತೆಗೆದುಕೊಂಡು ಬಂದಿಲ್ಲ, ಮತ್ತೆ ಇವರ ವಿರುದ್ಧ ವಿಶೇಷವಾದ ಪ್ರಕರಣ ಮತ್ತು ಪ್ರತ್ಯೇಕವಾದ ಪ್ರಕರಣವನ್ನು ದಾಖಲು ಮಾಡಿಲ್ಲ. ಈಗ ಹಲವು ಗ್ರೌಂಡ್ಸ್ ಗಳನ್ನ ಇಟ್ಕೊಂಡಿರುವಂತದ್ದು. ಆ ಗ್ರೌಂಡ್ಸ್ ಗಳನ್ನ ಇಟ್ಕೊಂಡು ಸಂಜನಾ ಗಲ್ರಾನಿ ಪರ ಏನು ವಕೀಲರು ವಾದವನ್ನ ಮಾಡಿದ್ರು. ಸೊ ವಾದ ವಿವಾದ ಕೂಡ ಆಲಿಸಿರುವಂತ ನ್ಯಾಯಾಲಯ ಸಂಜನಾ ಗಲ್ರಾನಿ ಪರ ವಕೀಲರು ಏನು ವಾದವನ್ನು ಮಾಡಿದ್ರು ಅದನ್ನ ಪುರಸ್ಕರಿಸಿ ಇಡೀ ಪ್ರಕರಣವನ್ನ ರದ್ದು ಮಾಡಿರುವಂತದ್ದು. Ramakant.
Okay, thank you Santosh.